ನಾವು ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಒಂಬತ್ತನೇ ವಾರ್ಡು ಮೀನಾಕ್ಷಿ ಲೇಔಟಲ್ಲಿ ಇದ್ದೀವಿ. ಮೀನಾಕ್ಷಿ ಲೇಔಟಲ್ಲಿ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿರುವ ಜನರು ಗೋಳು ಕೇಳೋರು ಯಾರು ಅಂತಾನೆ ಕೇಳಬಹುದು. ಇವತ್ತು ನಾವು ಇವತ್ತು ಅವರ ಗೋ ಅವರ ಒಂದು ಕಷ್ಟಗಳನ್ನು ಯಾವ ತರ ಇದೆ ಅಂತ ಅವರನ್ನೇ ಕೇಳೋಣ.
ಇಲ್ಲಿ ನಮಗೆ ಹದಿನೈದು ವರ್ಷದಿಂದ ನಮಗೆ ಇಲ್ಲಿ ಯಾರು ಬಂದು ಕೇಳೋರು ಹೇಳೋರು ಯಾರಿಲ್ಲ. ಮಳೆ ಬಂದರೆ ಹಾವು ಗೀವು ಭಾಳ ಬರ್ತಾರೆ. ಮನೆ ಮಳೆ ಬಂದರೆ ರೋಡ್ನಲ್ಲಿ ನಡ್ಸೋಕ್ಕೆ ಬರೋದಿಲ್ಲ. ಬಟ್ ಇಲ್ಲಿ ನಾವು ಕಂಪ್ಲೇಂಟ್ ಮಾಡಿದ್ರೆ ತಾಲೂಕು ಆಫೀಸಲ್ಲಿ ಇದ್ರೆ ಮುನ್ಸಿಪಾಲ್ಟಿನಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಯಾರು ಬಂದಿಲ್ಲ, ಯಾರು ನೋಡಿಲ್ಲ, ಯಾರು ಮಾಡಿಲ್ಲ, ಇನ್ನೂ ಒಂದು ಇಂಪ್ರೂವ್ಮೆಂಟ್ ಆಗಿಲ್ಲ. ಇಲ್ಲಿ ಒಂದು ನೂರ ಐವತ್ತು ಮನೆ ಐತೆ, ಎರಡು ಸಾವಿರ ಜನ ಇದ್ದಾರೆ. ಇಲ್ಲಿ ರೋಡ್ ಸೌಲಭ್ಯ ಇಲ್ಲ, ನೀರು ಸೌಲಭ್ಯ ಇಲ್ಲ.
ನಮಗೆ ಬಹಳ ತೊಂದರೆ ಆಗ್ತಾ ಇದೆ. ಎರಡು ಒಂದು ಹದಿನೈದು ವರ್ಷ ಆಯ್ತು, ರೋಡ್ ಇಲ್ಲ, ಯು ಜಿ ಡಿ ಇಲ್ಲ, ಕುಡಿಯೋ ನೀರಿಲ್ಲ. ತುಂಗಭದ್ರಾ ಡ್ಯಾಮ್ ನಮ್ಗೆ ಇಲ್ಲಿಂದ ಐದು ಕಿಲೋಮೀಟರ್ ಇದೆ. ತುಂಗಭದ್ರಾ ಡ್ಯಾಮ್ ಇಂದ ಆಂಧ್ರಾಗೆಲ್ಲ ನೀರು ಹೋಗುತ್ತೆ. ನಮ್ಗೆ ಇಲ್ಲಿ ಹಾಸ್ಪಿಟಲ್ ಇರೋರಿಗೆ ನೀರಿಲ್ಲ, ಕುಡಿಯೋ ನೀರಿಲ್ಲ. ನಾವು ಬೋರ್ ನೀರು ಕುಡಿಯಾಕತ್ತೀವಿ. ಅದರಿಂದ ನಮ್ಗೆ ಸೊಳ್ಳೆ ಸೊಳ್ಳೆ ಕೂಡ ಬಹಳ ಇದಾವೆ ಇಲ್ಲಿ, ಬಹಳ ಕಾಟ ಇದೆ.
ಅದು ಹದಿನೈದು ವರ್ಷದಿಂದ ಇಲ್ಲ, ರೋಡೇ ಇಲ್ಲ ಸರ್. ಬಹಳ ಪ್ರಾಬ್ಲಮ್ ಐತಿ ಮಕ್ಕಳಿಗೆ ಅಡ್ಡಾಡಕ್ಕಿಲ್ಲ. ಮಳಿ ಬಂದ್ರೆ ದೊಡ್ಡವ್ರಿಗೂ ನೀರ್ ತರಕನು ದಾರಿ ಇರೋದಿಲ್ಲ. ನೀರೆಲ್ಲ ಚರಂಡಿ ನೀರು, ರೋಡ್ ನೀರು ಏಕ್ಸ ಆಗ್ಬಿಡ್ತೈತಿ. ನೀರ್ ಹೋಗಕ್ ಮುಂದ್ ಹೋಗಕ್ ದಾರಿನೇ ಇಲ್ಲ ಚರಂಡಿಗೆ. ಮಳೆ ಬಂದ್ರೆ ಹೊರಗೆ ಬರಂಗಿಲ್ಲ, ಆ ತರ ಕೆಸರು ಬಹಳ ಆಗ್ಬಿಡ್ತೈತಿ. ಹಾವು ಚೋಳು ಅಂತ ಹಿಂಗ ಬರ್ತಾವ ನೀರ್ನಲ್ಲಿ. ರೋ ಓಣ್ಯಾಗ ಮನಿ ಮುಂದೆ ಬಂದ್ಬಿಡ್ತಾವ ಹಾವು. ಎಲ್ಲಾ ಕಡೆಗೆ ರೋಡ್ ಐತಿ, ನಮ್ಮ ಓಣ್ಯಾಗ ರೋಡ್ ಇಲ್ಲ ಸರ್. ಮೂರ್ ಓಣಿಗೆ ರೋಡೇ ಹಾಕಿಲ್ಲ, ಸಿಹಿ ನೀರು ಇಲ್ಲ.
ಒಂಬತ್ತನೇ ವಾರ್ಡ್ನಲ್ಲಿ ಹಾವುಗಳು ಬಹಳ ಕಷ್ಟ. ಹಾವು ಚೋಳು ಬಹಳ ಕಷ್ಟದಲ್ಲಿ ಇದೀವಿ.
ರೋಡ್ ಇಲ್ಲ.
ನೀರಿಲ್ಲ, ರೋಡ್ ಇಲ್ಲ. ಮಳೆ ಎಲ್ಲಿದ್ರು ಬಂದ್ರೆ ಬಹಳ ಮಳೆಗೆಲ್ಲ ಮನೆಗೆಲ್ಲ ನೀರ್ ಬಂದ್ಬಿಡ್ತಾವ.